ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಯಾರೆಲ್ಲ 16ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ರೋ ಅವರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವಾಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇವತ್ತಿನ ಈ ಒಂದು gruhalakshmi ಯೋಜನೆಗೆ ಸಂಬಂಧಪಟ್ಟ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ನೀವು ಕಂಪ್ಲೀಟಾಗಿ ವಾಚ್ ಮಾಡೋದ್ರಿಂದ ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಹಾಗೆ ಈಗೆಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರೋ ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmiಯ 16ನೇ ಕಂತಿನ ಬಗ್ಗೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಎಲ್ಲರೂ ಕೇಳ್ತಾಯಿದ್ರು. ನಮಗೆ ಇದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಆದರೆ ಸರ್ಕಾರದಿಂದ ಖಚಿತವಾದಂಥ ಯಾವುದೇ ಒಂದು ಉತ್ತರ ಬಂದಿರಲಿಲ್ಲ. ಅಂದರೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳಿರಲಿಲ್ಲ. ಅದಕ್ಕಾಗಿ ನಾವು ಯಾವುದೇ ಒಂದು ಅಪ್ಡೇಟನ್ನು ಕೊಡೋದಕ್ಕೆ ಆಗಿರಲಿಲ್ಲ. ಕಳೆದ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿತ್ತು. ಅಂದರೆ 15ನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಈಗ ನಮಗೆ ಬರಬೇಕಾಗಿರೋದಂಥದ್ದು ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳ ಹಣ ಅಲ್ವಾ. ಇದು ನವೆಂಬರ್ ತಿಂಗಳ ಹಣ 16ನೇ ಕಂತಿನ ಹಣ ಆಗಿದೆ. ಕಳೆದ ತಿಂಗಳು ಏನು ಹೇಳಿದರು ಅಂದರೆ, ನಾವು ಈಗಾಗಲೇ 16ನೇ ಕಂತಿನ ಹಣವನ್ನು ಸಹ DBT push ಮಾಡಿದ್ದೀವಿ, ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದರು. ಆದರೆ ಈ ಹೊಸ ವರ್ಷಕ್ಕೆ ಹಣ ಬಿಡುಗಡೆ ಆಗುತ್ತೆ ಅಂತ ಎಲ್ಲ ಮಹಿಳೆಯರು ಕಾಯ್ತಾಯಿದ್ರು. ಹೊಸ ವರ್ಷಕ್ಕೆ ಹಣ ಹಾಕ್ತಾರೆ, ಈ 16ನೇ ಕಂತಿನ ಹಣ ಅಂತ ಕಾಯ್ತಾಯಿದ್ರು. ಆದರೆ ಹೊಸ ವರ್ಷ ಆಗಿ ಒಂದು ವಾರ ಕಳೆದರೂ ಸಹ ಇನ್ನೂ ಈ ಒಂದು gruhalakshmi ಹಣ ಬರಲೇ ಇಲ್ಲ. ಅದಕ್ಕಾಗಿ ಮಾಧ್ಯಮದವರು ಎಲ್ಲ ಮತ್ತು ಪ್ರಶ್ನೆನ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಹಿಳೆಯರು ಕೂಡ ನಮಗಿನ್ನೂ 2 ತಿಂಗಳ ಹಣ ಬಂದಿಲ್ಲ, ಯಾವಾಗ ಹಣ ಬರುತ್ತೆ ಅಂತ ಅವರು ಸಹ ಇವಾಗ ಪ್ರಶ್ನೆನ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಕೆಲವೊಂದು ಕಾರಣಗಳಿಂದ ನಾವು ಈ ಹಣ ಬಿಡುಗಡೆ ಮಾಡೋದು ಲೇಟ್ ಆಯಿತು ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು CT ರವಿಯವರ ಮಧ್ಯೆ ಕೆಲವೊಂದು ಏನೋ ಒಂದು ಮಾತಿನ ಚಕಮಕಿ ಆಯಿತು, ಭಿನ್ನಾಭಿಪ್ರಾಯಗಳಾಯಿತು. ಅದಾದ ಮೇಲೆ ಅದರಲ್ಲಿ ಬ್ಯುಸಿಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ 16ನೇ ಕಂತಿನ ಬಗ್ಗೆ ಅಂದರೆ ಬಿಡುಗಡೆ ಬಗ್ಗೆ ಯಾವುದೇ ಒಂದು ಮಾಹಿತಿನ ಕೊಟ್ಟಿರಲಿಲ್ಲ. ಅದಕ್ಕಾಗಿ ಈ ಒಂದು ಪ್ರೋಸೆಸ್ ಕೂಡ ಡಿಲೇ ಆಯಿತು ಅಂತಲೇ ಅನಿಸುತ್ತೆ. ಯಾಕಂದರೆ ಇಲ್ಲಾಂದರೆ ಈಗಾಗಲೇ ಹಣ ಬಿಡುಗಡೆ ಆಗಬೇಕಾಗಿತ್ತು 16ನೇ ಕಂತಿನ ಹಣ. ಈ ಒಂದು ಕಾರಣಗಳಿಂದ ಈ ಬಿಡುಗಡೆ ಆಗೋದು ಸಹ ಲೇಟ್ ಆಯಿತು. ಆದರೆ ಇವಾಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇದೇ ಸಂಕ್ರಾಂತಿ ಹಬ್ಬಕ್ಕೆ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ, ಎಲ್ಲರ ಖಾತೆಗಳಿಗೆ ಹಣ ಬಿಡುಗಡೆ ಆಗುತ್ತೆ, ಮಹಿಳೆಯರು ಸಹ ಒಂದು ಹಬ್ಬನ ಆಚರಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದೊಂದು ಮಾಹಿತಿನ ಕೊಟ್ಟಿದ್ದಾರೆ.
ಸೊ ನೋಡಬೇಕು ಅಂದರೆ ಈ ಸಂಕ್ರಾಂತಿ ಹಬ್ಬಕ್ಕೆ ಬಿಡುಗಡೆ ಆದರೆ ಎಲ್ಲರಿಗೂ ಸಹ ಒಂದೇ ದಿನದಲ್ಲಿ ಹಣ ಬರೋದಿಲ್ಲ. ಇದು ಹಂತ ಹಂತವಾಗಿ ಕೆಲವ್ರಿಗೆ ಒಂದೇ ದಿವಸದಲ್ಲಿ ಹಣ ಬಂದರೆ, ಅಂದರೆ ಬಿಡುಗಡೆ ಆದಂಥ ದಿವಸದಲ್ಲೇ ಹಣ ಬಂದರೆ, ಇನ್ನು ಕೆಲವರಿಗೆ 2-3 ದಿವಸ ಬಿಟ್ಟು ಹಣ ಬರ್ತಾನೆ ಇರುತ್ತೆ. ಆದರೆ ಈ ತಿಂಗಳು ಪೂರ್ತಿ ನಿಮಗೆ 16ನೇ ಕಂತಿನ ಹಣವನ್ನು ಸರ್ಕಾರ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ. ಹಾಗೆ ಯಾರೆಲ್ಲ ಪೆಂಡಿಂಗ್ ಹಣ ಇತ್ತು ಅಂದರೆ ಕೆಲವ್ರಿಗೆಲ್ಲ 11, 12 ಕಂತು ಬಂದಿರುತ್ತೆ, 13, 14, 15 ಕಂತುಗಳು ಬಂದಿರಲ್ಲ. ಅವರಿಗೆಲ್ಲ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದರು. ಆದರೆ ನಿಮಗಿನ್ನೂ ಕೆಲವು ಪೆಂಡಿಂಗ್ ಹಣ ಇನ್ನೂ ಬಂದಿಲ್ಲ ಅಂದರೆ ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ನಮಗೆ ಈ ರೀತಿಯ ಪೆಂಡಿಂಗ್ ಹಣ ಬಂದಿಲ್ಲ ಅನ್ನೋ ಒಂದು ರಿಕ್ವೆಸ್ಟನ್ನು ಕೊಟ್ಟರೆ ಅವರು ಏನಾಗಿದೆ, ಯಾವ ಒಂದು ಕಾರಣಕ್ಕೆ ಹಣ ಬಂದಿಲ್ಲ ಅಂತ ಚೆಕ್ ಮಾಡಿನೂ ಕೂಡ ನಿಮಗೆ ಅದನ್ನು ಸರಿ ಮಾಡಿ ಮತ್ತೆ ನೆಕ್ಸ್ಟ್ ಕಂತುಗಳೇನಿದೆ ಹಣ ಬರೋ ಹಾಗೆ ಮಾಡಿಕೊಡ್ತಾರೆ. ಸೊ ನಮಗೆ ಬಂದಂಥ ಮೂಲಗಳ ಪ್ರಕಾರ ಏನು ಮಾಹಿತಿ ಸಿಕ್ಕಿತ್ತು ಅಂದರೆ, ಈ ಏನು ಹಳೆ ಒಂದು ಡಿಸೆಂಬರ್ ತಿಂಗಳಲ್ಲಿ ಪೆಂಡಿಂಗ್ ಹಣನ ಬಿಡುಗಡೆ ಮಾಡ್ತೀವಿ ಅಂದರು, ಆದರೆ ಬಿಡುಗಡೆ ಮಾಡಲಿಲ್ಲ. ಅದಕ್ಕಾಗಿ ಈ ಜನವರಿ ತಿಂಗಳಲ್ಲಿ ಬಿಡುಗಡೆ ಆಗ್ಬೋದು ಅನಿಸುತ್ತೆ ಪೆಂಡಿಂಗ್ ಹಣಗಳು. ಸೊ ನಿಮಗೆ ಯಾವುದಕ್ಕೂ ಒಂದು ಸಲ ಹೋಗಿ ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ನೀವು ಈ ರೀತಿ ರಿಕ್ವೆಸ್ಟನ್ನು ಮಾಡಿಕೊಂಡ್ರೆ ಪೆಂಡಿಂಗ್ ಹಣ ಬಿಡುಗಡೆ ಮಾಡೋ ಸಮಯದಲ್ಲಿ ನಿಮಗೂ ಸಹ ಈ ಎಲ್ಲ ಪೆಂಡಿಂಗ್ ಹಣ ಬಿಡುಗಡೆ ಆಗುತ್ತೆ. ಏನಾದರೂ ಒಂದು ನಿಮ್ಮ ಒಂದು ಈ KYC ಆಗಿರ್ಬೋದು, ಇಲ್ಲ ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ ಆಗಿದ್ದರೂ ನೀವು ಸರಿ ಮಾಡ್ಕೊಂಡ್ಬಿಟ್ರೆ, ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ ಪೆಂಡಿಂಗ್ ಹಣ ಬಿಡುಗಡೆ ಮಾಡ್ತೀವಿ ಅಂತ. ಸೊ ನೀವೆಲ್ಲ ಅದನ್ನು ಸರಿ ಮಾಡಿಕೊಂಡ್ರೆ ನಿಮಗೂ ಸಹ ಪೆಂಡಿಂಗ್ ಹಣಗಳು ಸಹ ನಿಮಗೆ ಬಿಡುಗಡೆ ಆಗುತ್ತೆ. ಏನೇ ಒಂದು ತೊಂದರೆ ಇದ್ರೂ ಲೋಪದೋಷಗಳನ್ನು ನೀವು ಹೋಗಿ ಸರಿ ಮಾಡ್ಕೊಂಬಿಡಿ ಈಗಲೇ. ಹಾಗೆ ಯಾರಿಗೆಲ್ಲ ಈ ಒಂದು ಇನ್ನೂ 15ನೇ ಕಂತಿನ ಹಣನೇ ಇನ್ನೂ ಬಿಡುಗಡೆ ಆಗಿಲ್ವೋ ಅವ್ರಿಗೆ ಇದೇ ತಿಂಗಳು ಹಣನ 15ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅದಾದ ಮೇಲೆ ಅವ್ರಿಗೆ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಯಾಕಂದರೆ ತುಂಬ ಜನಕ್ಕೆ 99% ಜನಕ್ಕೆ ಇವಾಗ 15ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸ್ವಲ್ಪ ಜನಕ್ಕೆ ಮೇ ಬಿ ಆಗದೇ ಇರ್ಬೋದು ಸಹ, 15ನೇ ಕಂತಿನ ಹಣ ಬಿಡುಗಡೆ ಆಗದೇ ಇರ್ಬೋದು, ಅವರು ಸಹ ಇರ್ತಾರೆ. ಅಂಥವ್ರಿಗೆಲ್ಲ ಏನಾಗುತ್ತೆ ಅಂದರೆ ಸರ್ಕಾರ ಫಸ್ಟ್ ಅವ್ರಿಗೆ 15ನೇ ಕಂತಿನ ಹಣ ಬಿಡುಗಡೆ ಮಾಡಿ ನಂತರ ಅವ್ರಿಗೆ 16ನೇ ಕಂತಿನ ಹಣನೂ ಸಹ ಬಿಡುಗಡೆ ಮಾಡ್ತಾರೆ. ಇದಿಷ್ಟು gruhalakshmi 16ನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಕೊಟ್ಟಿರುವಂಥ ಒಂದಷ್ಟು ಮಾಹಿತಿಯಾಗಿದೆ. ಇದು ಎಲ್ಲ ಮಹಿಳೆಯರಿಗೆ ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಹಣ ಬಿಡುಗಡೆ ಆದ ನಂತರ ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ನಿಮಗೆ ಈ ಒಂದು ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಬೆಲ್ಲೈಕನ್ನ ನೀವು ಕ್ಲಿಕ್ ಮಾಡೋದ್ರಿಂದ ಯಾವುದೇ ಒಂದು ಹೊಸ ಮಾಹಿತಿಗಳನ್ನು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನೀವು ಯಾವುದೇ ಒಂದು ಹೊಸ ಹೊಸ ಅಪ್ಡೇಟ್ಗಳನ್ನು ನೀವು ಪಡ್ಕೊತೀರಾ. ಹಾಗೆ ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.